ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಎಲ್ರಿಗೂ ಕನಕಪುರ ಕಥೆಗಳಿಗೂ ಸ್ವಾಗತ. ನಾವು ಇದ್ದೀವಿ ನಮ್ಮ ಕನಕಪುರದ ಪುರಾಣ ಪ್ರಸಿದ್ಧ ಶ್ರೀ ಶಿವನಂಕಾರೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ. ಸ್ನೇಹಿತರೆ, ಈ ಸನ್ನಿಧಿ ಬೆಂಗಳೂರಿನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಕನಕಪುರದಿಂದ 30 ಕಿಲೋಮೀಟರ್ ದೂರದಿದೆ. ಈ ಸನ್ನಿಧಿಗೆ ನೀವು ತಲುಪಬೇಕು ಅಂತ ಹೇಳಿದರೆ ಬೆಂಗಳೂರಿನಿಂದ ಕನಕಪುರಕ್ಕೆ ಬಂದು ಕನಕಪುರದಿಂದ ಸಂಗಮ ಅಥವಾ ಮೇಕೆದಾಟು ಮಾರ್ಗವಾಗಿ ಹತ್ತಿರ ಹತ್ತಿರ ಸಂಗಮಕ್ಕೆ ಬರೋಕ್ಕೆ 1 ಕಿಲೋಮೀಟರ್ ಮೊದಲು ನೀವು ಅಲ್ಲಿ ಎಡಕ್ಕೆ ತಿರ್ಕೊಂಡ್ರೆ ಅಲ್ಲಿ 2.5 ಕಿಲೋಮೀಟರು ಏನು ಕಾಡಿನ ದಾರಿಯಲ್ಲಿ ಬಂದರೆ ಈ ಸನ್ನಿಧಿ ಸಿಗುತ್ತೆ. ಇಲ್ಲಿ ನಿಮಗೆ ಊಟದ ವ್ಯವಸ್ಥೆ ಕೂಡ ಇದೆ, ಬೆಳಗಿನ ತಿಂಡಿ ವ್ಯವಸ್ಥೆ ಕೂಡ ಇರುತ್ತೆ ದೇವಸ್ಥಾನದ ಕಡೆಯಿಂದ. ಮತ್ತು ಇಲ್ಲಿ ಈ ಜಾಗದಲ್ಲಿ ನೀವು ಉಳಿದುಕೊಳ್ಬೇಕು ಅಂತ ಹೇಳಿದ್ರೆ ಆ ವ್ಯವಸ್ಥೆ ಕೂಡ ಇರುತ್ತೆ. ಆದರೆ ಇಲ್ಲಿ ಬಂದು ಯಾವುದೇ ರೀತಿಯ ಅನೈತಿಕ ಚಟುವಟಿಕೆ ನೀವು ಮಾಡೋಗಿಲ್ಲ ಸ್ನೇಹಿತರೆ. ನೀವು ಭಕ್ತಿ ಮಾರ್ಗದಲ್ಲಿದ್ದರೆ ಮಾತ್ರ ಈ ಜಾಗಕ್ಕೆ ಬನ್ನಿ, ಅಥವಾ ನೀವು ಬಂದು ಇಲ್ಲಿ ದೇವಾಲಯದಲ್ಲಿ ಪೂಜೆ ಮಾಡಿಕೊಂಡು ಸ್ವಾಮಿಗೆ ನಮಿಸಿ ಹೋಗ್ಬೋದು. ಎಲ್ರಿಗೂ ಧನ್ಯವಾದ, ವಂದನೆಗಳು.